ನಮಸ್ಕಾರ. ರಾಮ, ಲಕ್ಷ್ಮಣ, ಸೀತೆ ವನವಾಸಕ್ಕೆ ಅಂತ ಕಾಡಿಗೆ ಹೋದಾಗ ಲಕ್ಷ್ಮಣನಿಗೆ ಒಂದು ಚಿಂತೆ ಕಾಡತೊಡಗುತ್ತೆ. ಅದೇನೆಂದರೆ, ನಾನು ನಮ್ಮ ಅಣ್ಣ ಅತ್ತಿಗೆಯ ರಕ್ಷಕನಾಗಿ ಕೆಲಸ ಮಾಡಬೇಕು, ಅವರ ಕಾವಲಿಗೆ ಸದಾ ನಾನು ಸಿದ್ಧನಾಗಿರಬೇಕು. ಆದರೆ ರಾತ್ರಿಯ ವೇಳೆ ನಾನು ಅಪ್ಪಿತಪ್ಪಿ ನಿದ್ರೆಗೆ ಜಾರಿ ಬಿಟ್ಟರೆ ನನ್ನ ಅಣ್ಣ ಅತ್ತಿಗೆಯ ರಕ್ಷಣೆಯನ್ನು ಯಾರು ಮಾಡ್ತಾರೆ? ಹಾಗಾಗಿ ಇದಕ್ಕೆ ಒಂದು ಪರಿಹಾರ ಬೇಕಲ್ಲ ಅಂತ ಹೇಳಿ ನಿದ್ರಾ ದೇವಿಯನ್ನು ಪ್ರಾರ್ಥನೆ ಮಾಡ್ತಾನಂತೆ. ಹಾಗೆ ಲಕ್ಷ್ಮಣನಿಗೆ ಒಲಿದ ನಿದ್ರಾದೇವಿ ಏನು ನಿನ್ನ ಪ್ರಾರ್ಥನೆ ಅಂತ ಕೇಳ್ತಾಳಂತೆ. ಆಗ ಲಕ್ಷ್ಮಣ ಕೇಳ್ತಾನಂತೆ, ದಯವಿಟ್ಟು ಹದಿನಾಲ್ಕು ವರ್ಷಗಳವರೆಗೆ ನನಗೆ ನಿದ್ರೆ ಬಾರದ ಹಾಗೆ ಮಾಡಿಬಿಡು ಅಂತ ಬೇಡ್ಕೋತಾನಂತೆ. ಆಗ ನಿದ್ರಾದೇವಿ ಲಕ್ಷ್ಮಣನನ್ನು ಹೇಗೆ ಕೇಳ್ತಾಳಂತೆ, ಲಕ್ಷ್ಮಣ, ಇದಕ್ಕೆ ನಿನ್ನ ಪತ್ನಿಯ ಅನುಮತಿ ಕೂಡ ಬೇಕಾಗುತ್ತೆ, ಆಕೆ ಒಪ್ಪಿದರೆ ಮಾತ್ರ ನಾನು ಅನುಗ್ರಹ ನೀಡ್ತೀನಿ ಅಂತ. ಹಾಗಾಗಿ ನಿದ್ರಾದೇವಿ ಊರ್ಮಿಳೆ ಹತ್ರ ಬಂದು ತನ್ನ ಗಂಡನ ಇಂಗಿತವನ್ನು ಹೇಳ್ತಾಳಂತೆ. ಆಗ ಆಕೆ ಷರತ್ತನ್ನು ಹೇಳ್ತಾಳಂತೆ, ಲಕ್ಷ್ಮಣನ ನಿದ್ರೆಯನ್ನು ಬೇರೆ ಯಾರಾದರೂ ತಗೋಬೇಕಾಗುತ್ತೆ ಅಂತ. ಆಗ ಊರ್ಮಿಳೆ ಹೇಳ್ತಾಳಂತೆ, ತನ್ನ ಹದಿನಾಲ್ಕು ವರ್ಷದ ಗಂಡನ ನಿದ್ರೆಯನ್ನು ನನಗೆ ಕೊಟ್ಬಿಡು ಅಮ್ಮ, ಅವರು ಅವರ ಅಣ್ಣ ಅತ್ತಿಗೆಯ ರಕ್ಷಕನಾಗಿ ಕೆಲಸ ಮಾಡಲಿ ಅಂತ. ಎಂಥ ಪತಿವ್ರತೆ ರೀ, ಎಂಥ ತ್ಯಾಗ ರೀ! ನಿಜಕ್ಕೂ ಊರ್ಮಿಳೆಯ ತ್ಯಾಗ, ಊರ್ಮಿಳೆಯ ಪ್ರಾರ್ಥನೆ ಅತ್ಯದ್ಭುತವಾದುದು, ಇಂದಿಗೂ ಸ್ಮರಣೀಯವಾದದ್ದು. ಸಂತೋಷದಿಂದ ಲಕ್ಷ್ಮಣನ ಬಳಿಗೆ ಬಂದಂತಹ ನಿದ್ರಾದೇವಿ, ನಿನ್ನ ಪತ್ನಿಯ ಅನುಮತಿಯನ್ನು ಪಡೆದುಕೊಂಡ ಹಾಗಿದೆ, ಹಾಗಾಗಿ ನಾನು ನಿನಗೆ ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆ ಬಾರದ ಹಾಗೆ ಮಾಡ್ತೀನಿ ಅಂತ ಅಮ್ಮ ಲಕ್ಷ್ಮಣನ ನಿದ್ರೆಯನ್ನೆಲ್ಲ ಊರ್ಮಿಳೆಗೆ ರವಾಂತರ ಮಾಡ್ತಾಳಂತೆ. ಇಲ್ಲಿ ವಿಧಿಯ ಹಣೆ ಬರಹ ಕೂಡ ಒಂದಿರುತ್ತೆ. ಅದೇನು ಅಂದರೆ, ರಾವಣನ ಮಗನಾದ ಮೇಘನಾದನನ್ನ ಕೊಲ್ಲಬೇಕು ಅಂದರೆ ಹದಿನಾಲ್ಕು ವರ್ಷ ಯಾರು ನಿದ್ರೆ ಮಾಡದ ರೀತಿಯಲ್ಲಿ ಇರ್ತಾರೆ, ನಿದ್ರೆಗೆ ಜಾರದೆ ಇರ್ತಾರೆ, ಅಂತಹ ವ್ಯಕ್ತಿಯಿಂದ ಮಾತ್ರ ಮೇಘನಾದನ ಅಂತ್ಯ ಆಗಬೇಕು ಅಂತ ವಿಧಿ ಬರೆದಿರುತ್ತೆ ನೋಡಿ. ಒಂದಕ್ಕೊಂದು ಎಂತಹ ಸಂಬಂಧ ರೀ. ಹದಿನಾಲ್ಕು ವರ್ಷ ನಿದ್ರೆ ಬಾರದಿರಲಿ, ತನ್ನ ಅಣ್ಣ ಅತ್ತಿಗೆಯ ರಕ್ಷಣೆಗಾಗಿ ನಿದ್ರೆಯನ್ನು ತೊರಿಬೇಕು ಅಂತ ತೀರ್ಮಾನ ಮಾಡಿದ ಲಕ್ಷ್ಮಣನಿಗೆ ಇದೊಂದು ಮಹತ್ತರವಾದ ಕೆಲಸ ಕಾದಿರುತ್ತೆ. ಹಾಗಾಗಿ ರಾವಣನ ಮಗನಾದ ಮೇಘನಾದ ಲಕ್ಷ್ಮಣನಿಂದ ಕೊಲ್ಲಲ್ಪಡ್ತಾನೆ. ಯಾರಿಂದ ಯಾವ ಕೃತ್ಯ ಯಾವಾಗಾಗಬೇಕು ಅದು ಗೊತ್ತಾಗಲ್ಲ ರೀ. ಹಾಗಾಗಿ ನಾವು ಕೆಲವೊಂದು ಸಾರಿ ದೇವಸ್ಥಾನಗಳಿಗೆ ಹೊರಡ್ತೀವಿ, ಹೋಗೋದಕ್ಕೆ ಆಗಲ್ಲ. ಯೋಚನೆ ಮಾಡಿ, ಯಾವ ದೇವಸ್ಥಾನಕ್ಕೆ ಯಾವ ದಿನದಂದು ನಾವು ಹೋಗಬೇಕು ಅನ್ನೋದು ವಿಧಿ ಲಿಖಿತ ಆಗಿರುತ್ತೆ. ಕರೆದು ಕರೆದಾಗೆಲ್ಲ ನಾವು ದೇವಸ್ಥಾನಗಳಿಗೂ ಹೋಗೋಕ್ಕಾಗಲ್ಲ. ನಮ್ಮ ಜೀವನದಲ್ಲಿ ಬರುವ ವ್ಯಕ್ತಿಗಳು ಕೂಡ ಅಷ್ಟೇ. ನಮ್ಮ ಜೀವನದಲ್ಲಿ ಯಾರು ಬರಬೇಕು, ನಮ್ಗೆ ಯಾರು ಸಹಾಯ ಮಾಡಬೇಕು, ಯಾರು ದ್ರೋಹ ಮಾಡಬೇಕು, ನಮಗೆ ಯಾರು ದಾರಿ ತಪ್ಪಿಸ್ಬೇಕು, ಯಾರು ದಾರಿ ದೀಪ ಆಗಬೇಕು, ಪ್ರತಿಯೊಂದನ್ನು ವಿಧಿ ಮೊದಲೇ ನಿರ್ಧಾರ ಮಾಡಿರ್ತಾಳೆ. ಹಾಗಾಗಿ ನಾವು ಸುಮ್ಮ ಸುಮ್ಮನೆ ಯಾರೊಂದಿಗೂ ಪರಿಚಯ ಮಾಡಿಕೊಳ್ಳಲ್ಲ. ಯಾರೋ ವ್ಯಕ್ತಿಗಳು ಸುಮ್ಮ ಸುಮ್ಮನೆ ನಮ್ಮ ಜೀವನದಲ್ಲಿ ಬಂದು ಹೋಗೋದಿಲ್ಲ. ಎಲ್ಲವೂ ಭೂಮಿಗೆ ಬರುವ ಮೊದಲೇ ವಿಧಿ ಬರಹ ಆಗಿರುತ್ತೆ. ಏನಂತೀರಾ? ವಿಷಯದ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ. ನಮಸ್ಕಾರ.